P F ಖಾತೆದಾರರಿಗೆ ಒಳ್ಳೆಯ ಸುದ್ದಿ. ಇಪಿಎಫ್ಒ ಸೋಮವಾರ ಏಳು ಕೋಟಿಗೂ ಹೆಚ್ಚು ಪಿಎಫ್ ಖಾತೆದಾರರಿಗಾಗಿ ಹಣ ತೆಗೆಯುವ ನಿಯಮಗಳನ್ನು ಸರಳಗೊಳಿಸಿದೆ. ಇನ್ಮುಂದೆ ವಿಶೇಷ ಸಂದರ್ಭಗಳಲ್ಲಿ ಖಾತೆದಾರರು ತಮ್ಮ ಇಪಿಎಫ್ ಖಾತೆಯ ನೂರು ಪ್ರತಿಶತ ಹಣವನ್ನು ತೆಗೆದುಕೊಳ್ಳಬಹುದು. ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವಿಯಾ ನೇತೃತ್ವದ ಇಪಿಎಫ್ಒದ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟೀಸ್ ಸಭೆ ನಡೆಸಿತು. ಈ ಸಭೆಯಲ್ಲಿ ಹಲವು ಕ್ರಾಂತಿಕಾರಕ ನಿರ್ಧಾರಗಳನ್ನು ತೆಗೆದುಕೊಂಡಿರುವುದಾಗಿ ಕಾರ್ಮಿಕ ಸಚಿವಾಲಯ ಘೋಷಿಸಿದೆ. ಖಾತೆದಾರರಿಗೆ ಹೆಚ್ಚಿನ ಅನುಕೂಲ ಕಲ್ಪಿಸಲು ಸಿಬಿಟಿ ಹದಿಮೂರು ಸಂಕೀರ್ಣ ನಿಯಮಗಳನ್ನು ಒಂದೇ ನಿಯಮದಲ್ಲಿ ವಿಲೀನಗೊಳಿಸಿದೆ. ಇದರ ಪ್ರಕಾರ ಆರೋಗ್ಯ, ಶಿಕ್ಷಣ, ಮದುವೆ, ಮನೆಯ ಅಗತ್ಯಗಳು, ವಿಶೇಷ ಸಂದರ್ಭಗಳಂತಹ ತುರ್ತು ಸಂದರ್ಭಗಳಲ್ಲಿ ನೂರು ಪ್ರತಿಶತ ಪಿಎಫ್ ಹಣವನ್ನು ತೆಗೆದುಕೊಳ್ಳಬಹುದು. ಇದರರ್ಥ ಉದ್ಯೋಗಿಗಳು ತಮ್ಮ ಪಾಲಿನ ಹಣದ ಜೊತೆಗೆ ಉದ್ಯೋಗದಾತನ ಠೇವಣಿಯನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳಬಹುದು. ಹಿಂದೆ ಮದುವೆ ಮತ್ತು ಶಿಕ್ಷಣಕ್ಕಾಗಿ ಕೇವಲ ಮೂರು ಬಾರಿ ಮಾತ್ರ ಭಾಗಶಃ ಹಣ ತೆಗೆಯಲು ಅವಕಾಶವಿತ್ತು. ಆದರೆ ಈಗ ಶಿಕ್ಷಣಕ್ಕಾಗಿ ಹತ್ತು ಬಾರಿ ಮತ್ತು ಮದುವೆಗಾಗಿ ಐದು ಬಾರಿ ಪಿಎಫ್ ಹಣ ತೆಗೆಯಲು ಅವಕಾಶ ಕಲ್ಪಿಸಲಾಗಿದೆ. ಜೊತೆಗೆ ಪಿಎಫ್ ಹಣ ತೆಗೆಯಲು ಕನಿಷ್ಠ ಹನ್ನೆರಡು ತಿಂಗಳ ಸೇವೆ ಇರಬೇಕೆಂದು ನಿಗದಿಪಡಿಸಲಾಗಿದೆ. ಹಿಂದೆ ಹಣ ತೆಗೆಯಲು ನಿರ್ದಿಷ್ಟ ಕಾರಣಗಳನ್ನು ನೀಡಬೇಕಿತ್ತು. ಉದಾಹರಣೆಗೆ ಪ್ರಕೃತಿ ವಿಕೋಪ, ಕಂಪನಿ ಮುಚ್ಚುವಿಕೆ, ನಿರಂತರ ನಿರುದ್ಯೋಗ, ರೋಗಗಳಂತಹ ತುರ್ತು ಸಂದರ್ಭಗಳು. ಇದರಿಂದ ಕ್ಲೈಮ್ಗಳು ತಿರಸ್ಕೃತಗೊಳ್ಳುತ್ತಿದ್ದವು, ಖಾತೆದಾರರಿಂದ ದೂರುಗಳು ಬರುತ್ತಿದ್ದವು. ಈಗ ಈ ಸಮಸ್ಯೆಯನ್ನು ಸರಿಪಡಿಸಲಾಗಿದೆ. ಇನ್ಮುಂದೆ ಖಾತೆದಾರರು ಯಾವುದೇ ಕಾರಣ ನೀಡದೆ ತಮ್ಮ ಹಣವನ್ನು ತೆಗೆದುಕೊಳ್ಳಬಹುದು. ಖಾತೆದಾರರು ತಮ್ಮ ಕೊಡುಗೆಯ ಕನಿಷ್ಠ ಇಪ್ಪತ್ತೈದು ಪ್ರತಿಶತ ಹಣವನ್ನು ಯಾವಾಗಲೂ ಉಳಿಸಿಕೊಳ್ಳಬೇಕೆಂಬ ನಿಯಮ ಜಾರಿಗೆ ತರಲಾಗಿದೆ. ಇದರಿಂದ ಇಪಿಎಫ್ಒ ನೀಡುವ ಎಂಟು ಪಾಯಿಂಟ್ ಎರಡು ಐದು ಶೇಕಡ ಬಡ್ಡಿದರದ ಲಾಭ ಪಡೆಯಬಹುದು. ಇದು ನಿವೃತ್ತಿಯ ಸಂದರ್ಭದಲ್ಲಿ ದೊಡ್ಡ ಮೊತ್ತದ ಹಣ ಸಂಗ್ರಹಕ್ಕೆ ಸಹಾಯವಾಗುತ್ತದೆ. ಈ ಹೊಸ ನಿಯಮಗಳಿಂದ ಖಾತೆದಾರರು ಯಾವುದೇ ದಾಖಲೆಗಳನ್ನು ಸಲ್ಲಿಸದೆ ನೂರು ಪ್ರತಿಶತ ಪಿಎಫ್ ಹಣವನ್ನು ಕ್ಲೈಮ್ ಮಾಡಬಹುದು. ಪಿಎಫ್ ಬಾಕಿಗಳ ಪರಿಹಾರಕ್ಕಾಗಿ ಇಪಿಎಫ್ಒ ವಿಶ್ವಾಸ್ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ಆರು ತಿಂಗಳ ಕಾಲ ಜಾರಿಯಲ್ಲಿರುತ್ತದೆ ಮತ್ತು ನಂತರ ಮತ್ತೆ ಆರು ತಿಂಗಳವರೆಗೆ ವಿಸ್ತರಿಸಲಾಗುವುದು. ಇದು ಖಾತೆದಾರರು ಮತ್ತು ಪಿಂಚಣಿದಾರರಿಗೆ ಉಪಯುಕ್ತವಾಗಲಿದೆ ಎಂದು ಇಪಿಎಫ್ಒ ತಿಳಿಸಿದೆ.
E P F O three point O ಯೋಜನೆಯಡಿ ಪಿಎಫ್ ಸೇವೆಗಳನ್ನು ಆಧುನೀಕರಣಗೊಳಿಸಲು C B T Comprehensive Member Centric Digital Transformation Framework ಅನ್ನು ಅಂಗೀಕರಿಸಿದೆ. ಇದರಿಂದ ಕ್ಲೈಮ್ಗಳು ವೇಗವಾಗಿ ಮತ್ತು ಸ್ವಯಂಚಾಲಿತವಾಗಿ ಪರಿಹಾರವಾಗುತ್ತವೆ. ಜೊತೆಗೆ ವಿವಿಧ ಭಾಷೆಗಳಲ್ಲಿ ಸ್ವಯಂ ಸೇವೆಯ ಸೌಲಭ್ಯವೂ ಲಭ್ಯವಾಗಲಿದೆ.